ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲ ತೊಳೆದಾಕಿ, ನಿನ್ನೆಲ್ಲ ತಿರ್ಗಾ ಕೂಯ್ದವಲ್ಲ ಅವೆಲ್ಲ ಹಾಗೆ ಇದ್ವು, ಸ್ಟಾಕ್ ಆಗಿದ್ವು, ಅವನ್ನೆಲ್ಲ ತೊಳೆದು ಈಗ ನಾಷ್ಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಾಷ್ಟ ಮಾಡಿ ನಮ್ಮ ಮನೆಗೆ ಎರಡು ಗೆಸ್ಟ್ ಬಂದಿದ್ದಾರೆ ಗೊತ್ತಾ? ಬನ್ನಿ ಬನ್ನಿ ತೋರಿಸ್ತೀನಿ. ನೋಡಿ ಬಂದಿದ್ದಾರೆ.
ಎಣ್ಣೆ ಇಲ್ಲ.
ಹಾಯ್ ಮಾಡು ತಮಣೆ.
ಹಾಯ್ ಮಾಡು ಮಗನೇ.
ಹಾಯ್ ಹಾಯ್.
ಇವರು ನಮ್ಮನೆ ಅತ್ತೆ, ಅವ್ರ ಮಗ, ಅವ್ರ ಮಗ, ಇವ್ನು ನನ್ನ ಮಗ ಕುಯ್ ಅಂತಿದ್ದಾನೆ.
ಇಲ್ಲ
ಶೀಲದ ನೋಡಿ ಆಟ ಆಡೋಕೊಬ್ಬ ದೋಸ್ತ್ ಸಿಕ್ಬಿಟ್ಟಿದ್ದಾನೆ. ನೋಡಿ ಇಡೀ ಮನೆನೆಲ್ಲ ಹರಡಿಟ್ಟಾನೆ ಇವತ್ತು, ಇಡೀ ರಗಳೆ ಇಲ್ಲದೆ ಆಟ ಆಡ್ತಿದ್ದಾನೆ. ತಿಂಡಿ ಆಯಿತು, ಚಿತ್ರಾನ್ನ ಮಾಡಿದ್ದೆ. ಅವರೆಲ್ಲ ಸ್ವಲ್ಪ ರೆಸ್ಟ್ ಮಾಡ್ತಿದ್ದಾರೆ. ನಾನೀಗ ಅಡುಗೆ ಮಾಡ್ತಾಯಿದ್ದೀನಿ. ಸಣ್ಣ ಹುಡುಗ ಬಂದಾನೊಬ್ಬ, ಅವನ ಜೊತೆ ಇವನು ಆಟ ಆಡೋದೆಲ್ಲ ಸರಿ, ಅವ್ನು ಏನು ತೊಗೊಳ್ತಾನೆ ಇವನಿಗೆ ಅದೇ ಬೇಕು. ಈಗ ಜಗಳ ಮೊಬೈಲಿಗೆ, ಅವ್ರ ಅಪ್ಪನ ಮೊಬೈಲಿಗೆ ಇವನು ಜಗಳ ಮಾಡ್ತಾ ಕೂತಾನೆ. ಇದೇ ಥರ ಇನ್ನು ನಂಗೆ ಇದೇ ಥರ ಅವ್ನು ಇಟ್ಕೊಂಡಿದ್ದೆಲ್ಲ ಅವನಿಗೆ ಬೇಕು. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಬಂದು ಕೂತಿದ್ದೀನಿ. ಅವರೆಲ್ಲ ಮಲಗಿದ್ದಾರೆ, ನನ್ನ ಮಗನೂ ಮಲಗಿದ್ದಾನೆ. ಅವರೆಲ್ಲ ಎದ್ಮೇಲೆ ಸ್ನಾನ ಮಾಡಿ ಆಮೇಲೆ ಊಟ ಅಡುಗೆ ಮಾಡಿ ಇಟ್ಟಿದ್ದೀನಿ. ಈಗ ಅಷ್ಟೊತ್ತಿಗೆ ಸ್ವಲ್ಪ ಒಣಗಿರೋ ಬಟ್ಟೆ ಎಲ್ಲ ಮಡಚ್ತಾ ಇದ್ದೀನಿ. ಆಮೇಲೆ ಮತ್ತೆ ತೊಳೆದು ಒಣಗಿಸ್ಬೇಕಾ, ತೊಳೆದಿರೋದು ಒಣಗಿಸ್ಬೇಕು, ಹಂಗಾಗಿ. ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ಮಡ್ಚ್ಕೊಬಿಡ್ತೀನಿ. ಓಕೆ, ಊಟ ಎಲ್ಲ ಕುತ್ಕೊಂಡಿದ್ದೀವಿ ನೋಡಿ. ಊಟ ಮಾಡ್ತಾ ನಾಲ್ಕು ಕಾಣ್ತಾ ಇದ್ದೀವಿ. ಅಣ್ಣನ ಕಾದು ಕಾದು ದೇವರೇ ನೋಡ್ತೀನಿ, ಟೈಮು 4. ಮುಲ್ಗಿ ಹೇಳ್ತಾನೆ 2 3 2 3 ಆಗಿದೆ. ಊಟ ಸ್ನಾನ ಎಲ್ಲ ಮಾಡಿ ಬರ್ತಾ ನೋಡ್ತಾ 4 ಊಟ ಮಾಡೋಷ್ಟು. ಕಾಫಿ ಕುಡಿಯೋ ಟೈಮಲ್ಲಿ ಊಟ ಮಾಡಿದ್ದೀವಿ.
ಹ್ಞೂ ನಿಮಿಷ ಒಂದು ನಿಮಿಷ ಹಂಗೆ ಇರು. ತಡಿ, ಹಂಗೆ ಇರು. ಹಲೋ
ನನ್ನ ಮಗ ನೋಡಿ ಇವತ್ತು ಬಿಂದಾಸಾಗಿ ಆಟ ಆಡ್ಕೊಂಡು ಅದಾನೆ.
ಹಲೋ
ಸ್ವಲ್ಪ ಕಿರಿಕಿರಿ ಮಾಡ್ದ ಅವಾಗ, ಆದರೆ ಈಗ ಸ್ವಲ್ಪ ಬಿಂದಾಸಾಗದಾನೆ.
ಹಲೋ. ಇಲ್ಲ ಮೇಡಮ್, ನೀವ್ಯಾರು?
ಇವು ನಮ್ಮ ಅತ್ತೆ
ಇಲ್ಲ ನಮ್ದು ಅದಕ್ಕೆ ಏನಾರು ಹೇಳ್ಬೇಕಿತ್ತಾ?
ಸುಲೋಚನ ಅಂತ. ಆಂಟಿ ಹಾಯ್ ಮಾಡ್ರಿ.
ಹಾಯ್.
ನಮ್ಮ ಮಾವನ ತಂಗಿಯವರು, ಇವರ ಅಪ್ಪನತ್ತೆ ಅಂದರೆ
ಹಾಂ, ಹೌದು, ಅವ್ರು ಹಾಸ್ಪಿಟ್ಲಿಗೆ ಹೋಗಿದ್ರು ಮೇಡಮ್ ಅವರು.
ಮೊಮ್ಮಗ, ಅವ್ರ ಮೊಮ್ಮಗ, ಇವರ ಮೊಮ್ಮಗ ನಿಶ್ಚಿತ್ ಅಂತೇಳಿ.
ನಾಳೆ 3 ಗಂಟೆಗ. ತಡೀರಿ ಒಂದು.
ಬರ್ತೀನಿ ನೋಡ ಹೆಂಗೆ ಬಂದಿದ್ದೆ.
ನಮ್ಮತ್ತೆ ಚೆನ್ನಾಗಿ ಬರ್ತದೆ. ಬೆಳಗಿದ್ದೀರಿ, ಚೆನ್ನಾಗಿ ಬರ್ತೀರಿ, ತಲೆ ಕೆಡ್ಸ್ಕೊಬಿಡಿ.
ಹಲೋ.
ನೋಡಿ ಇಲ್ಲಿ ನನಗಿಂತ ಬೆಳ್ಳಗಿದ್ದೀರಾ ಇನ್ನೆಂತ ಮತ್ತೆ.
ಇಲ್ಲ, ನೀನು ವೈಟ್ ಆಗಿ ಕಣಪ್ಪಿ ಹೋಸರಿಕ್ಕಿಂತ.
ಹಾಂ
ನೀ ಚೆನ್ನಾಗಿ
ಹಾಂ, ತಡಿ ತಡಿ.
ಹಳಗಕ್ಕೆ ಬಂದ್ರೆ ನಾ ಕಪ್ಪೆ ಆಗದತ್ತೆ, ಕಪ್ಪೆ.
ಇಲ್ಲ, ಕಾಳ್ಗೂ ಬಂದ ಕಪ್ಪೆ.
ನೀವು 2 ದಿನ ಸಾಕು ನನ್ನ ಬಣ್ಣ
ಏನೇನ?
ನೋಡಿ ಇಲ್ಲಿ ಇಲ್ಲಿ ಕಲರ್ ನೋಡಿ, ಸೂಪರ್ ಕಲರ್ ಹಿಂಗಿರು.
ತೆಗಿಯೋಕೆ.
ಹಾಂ,
ಹಿಂಗೆ ಒಂದು ವಾಕ್ ಮಾರ್ಕೆಟಿಗೆ ಬಂದಿದ್ದೀವಿ. ನಾನು, ನಮ್ಮ ಅತ್ತೆ, ನಮ್ಮ ಅತ್ತೆ ಮಗ ಎಲ್ಲರೂ ಬಂದಿದ್ದೀವಿ. ನನ್ನ ಮಗ ಇಲ್ಲಿ ನೋಡಿ, ಸ್ವಲ್ಪ ಕೆಲಸ ಇತ್ತು ಬಂದಿದ್ವಿ. ನೀವು ನೋಡಿ 1 2 ಏನೋ ಮಾತಾಡ್ತಾ ಇದ್ದೇನೆ ಅವ್ರ ಅಮ್ಮನ ಜೊತೆ.
ಇವನ್ ತೆಗೀರಿ ಅದಕ್ಕೆ ಇವಂದು.
ಫುಲ್ ಬ್ಯುಸಿಯಾಗೇನೆ ಅಂತದ ಅವ್ರ ಅಣ್ಣನ ಹತ್ರ ಹೇಳೋದ್ರಲ್ಲಿ.
ಬಿಸಿ ಬಿಸಿ ಅಣ್ಣನ.
ಅಣ್ಣನ ಜೊತೆ ಮಾತಾಡ್ತದಾನೆ ಅಂತ ಒಂದು ಎರಡು ಅಂತ ಆಟೋ ಸಾಮಾನು ಬಗ್ಗೆ ಮಾತಾಡ್ತಿದ್ದಾನಾ?
ಮಾರ್ಕೆಟಿಗೆ ಬಂದು ನಾನು ನೀನು ಬಿಟ್ಟು ಅಂದೇನೆ.
ಅಚ್ಚಾ, ಮಾರ್ಕೆಟಿಗೆ ಬಂದು ಅವರೆಲ್ಲ ಮುಂಚೆ ಬಂದಿದ್ರು, ನಾನು ಆಮೇಲೆ ಬಂದೆ. ಸ್ವಲ್ಪ ತಗೊಳ್ಳೋದು ಎಂಥದ್ದು ತಗೊಳ್ಳೋದಲ್ಲ, ಎಂಥದ್ದು ಕೆಲಸ ಇತ್ತು, ಮುಗಿಸ್ಕೊ ಬಂದೆ. ಇವತ್ತು ನಮ್ಮ ಮನೇಲಿ ಅಡುಗೆ ಬಂದ್ಬಿಟ್ಟು ಚಿಕನ್ ರೈಸ್ ಬೇಳೆ ಸಾರು. ಇವರು ನಮ್ಮ ಅತ್ತೆ, ಪ್ರೀತಿ ಅತ್ತೆ ಸುಲೋಚನಾ ಅಂತ ಇವ್ರ ಹೆಸರು. ನಮ್ಮ ಮಾವನ ತಂಗಿ, ಲಾಸ್ಟ್ ತಂಗಿ, ಮುದ್ದಿನ ತಂಗಿ ಸದ್ಯಕ್ಕೆ ಇವರೇ. ನಗು ಅವರಿಗೆ. ಗಂಟೆ 12 ಆಯಿತು. ದೇವರೇ, ಕೆಲಸ ತುಂಬ ಲೇಟ್ ಆಯ್ತು ಇವತ್ತು. ಸೊ ಮಲಗ್ತಾ ಇದ್ದೀನಿ. ಓ ಬಂದೆ. ಓಕೆ ಫ್ರೆಂಡ್ಸ್, ಬೆಳಿಗ್ಗೆ ಬೇಗ ಏಳಬೇಕು, ವಾರ ನಾನು ಬೇರೆ. ಗುಡ್ ನೈಟ್, ಬಾಯ್, ಬೆಳಿಗ್ಗೆ ಸಿಗ್ತೀನಿ.